ರಾಯಣ್ಣ ಅಂದ್ರೆ ಹೆಂಗಿದ್ದತ್ತ ಕೇಳಿದ್ರ,
ಹೆಂಗಿದ್ರಿಪ್ಪ ರಾಯಣ್ಣ?
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಹೌದು ಹೌದು.
ಚೆನ್ನಮ್ಮ ತಾಯಿಯ ಬಲಗೈ ಬಂಟನಾಗಿದ್ದ.
ಹೌದಪ್ಪ ಹೌದು.
ಕಿತ್ತೂರ ಸಂಸ್ಥಾನದ ಮ್ಯಾಲ ಒಮ್ಮ ವಿದ್ದಾಗಿ ಹೋಯ್ತು, ನಮ್ಮವ್ರಿಗೆ ಸೋಲಾಯ್ತು.
ಹೌದು ಹೌದಪ್ಪ ಹೌದು.
ಮೋಸದಿಂದ ನಮಗ್ ಸೋಲಾಯ್ತು.
ಹೌದು, ನಮ್ಮವರು ನಮಗೆ ಮೋಸ ಮಾಡಿದ್ರು.
ಚೆನ್ನಮ್ಮ ತಾಯಿಗೆ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು ಬ್ರಿಟಿಷರು.
ಹೌದಾ?
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದೊಳಗೆ ಹೋಗಿ ಭೆಟ್ಟಿ ಕೊಟ್ಟು ಬರ್ತಿದ್ದ, ಹಂಗೆ ಸೈನ್ಯ ಬಲ ಮಾಡ್ತಿದ್ದ.
ಹೌದು ಹೌದು.
ಸೈನ್ಯ ಬಲ ಮಾಡ್ತಿದ್ದ, ಚೆನ್ನಮ್ಮ ತಾಯಿಗೆ ಭೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದು.
ಅಲ್ಲಿ ಇರ್ತಕ್ಕಂತ ಸೈನಿಕರಿಗೆ ಒಂದು ಊಟದ ಕೊರತೆ ಬರ್ಲಕತ್ತು, ಒಂದು ಬಟ್ಟಿದ ಕೊರತೆ ಬರ್ಲಕತ್ತು.
ಹಾ.
ಆ ಸೈನಿಕರ ಸಲುವಾಗಿ ಸಂಗೊಳ್ಳಿ ರಾಯಣ್ಣ ಊರೂರು ತಿರುಗಾಳಕತ್ತ, ಮನಿ ಮನಿ ತಿರುಗಾಳಕತ್ತ.
ತಿರ್ಗಾಡಕತ್ತ.
ಯಾರು ಜ್ವಾಳ ತಂದು ಕೊಡ್ತಿದ್ರು, ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಕಂಬಳಿನೇ ತಂದು ಕೊಡ್ತಿದ್ರು, ಯಾರು
ಹೌದು, ಪಲ್ಯ ತಂದು ಕೊಡ್ತಿದ್ರು.
ಕೊಡ್ತಿದ್ರು.
ಹಾ.
ರಾಯಣ್ಣ ಸಂತೋಷದಿಂದ ತಗೊಂಡು ಹೋಗಿ ಸೈನಿಕರಿಗೆ ಕೊಡ್ತಿದ್ದ.
ಹೌದಪ್ಪ ಹೌದು.
ಹಿಂಗೆ ಮಾಡ್ತಿದ್ದ.
ಹಾ.
ಒಂದು ದಿವಸ ಒಬ್ಬಾಕಿ ತಾಯಿ ಮನೆ ಮುಂದೆ ನಿಂತು ನಿಂತು ಕೂಡಲೇನೆ ಒಬ್ಬಾಕಿ ತಾಯಿ ಕುಂಟು ಮಗನಿಗೆ ತಂದು ಕೊಟ್ಟಳು.
ಹಾ. ಹೌದು. ಹೌದು.
ಎಂತ ಮಗನಿಗೆ?
ಕೊಟ್ಟು ಮಗನಿಗೆ.
ಕುಂಟು ಮಗನಿಗೆ ತಂದು ಕೊಟ್ಟಳು.
ಹಾ.
ಕುಂಟು ಮಗನಿಗೆ ತಂದು ಕೊಟ್ಟು ಕೊಟ್ಟು ಕೂಡಲೇನೆ ರಾಯಣ್ಣ ಹೇಳ್ತಾನ, ತಾಯಿ, ಈಗ ನಾನು ಎಂತ ಪರಿಸ್ಥಿತಿ ಒಳಗದೀನಿ ಅನ್ನೋದು ನಿನಗೆ ಗೊತ್ತೈತಿ.
ಏನಂತ್ರಿ? ಹಾ. ಬರ್ತೈತಿ.
ಬ್ರಿಟಿಷರ ಕಣ್ಣು ನನ್ನ ಮೇಲದ.
ಅದ ಅದ.
ಇಂಥ ಸಮಯದೊಳಗೆ ನಿನ್ನ ಕುಂಟು ಮಗನಿಗೆ ಕೊಡ್ಲಕತ್ತಿದೆಯಲ್ಲ ತಾಯಿ, ಈ ಕುಂಟು ಮಗನಿಗೆ ತಗೊಂಡು ನಾ ಹೆಂಗ ತಿರ್ಗಾಡ್ಲಿ ಅಂತ ಕೇಳದ.
ಹಾ. ಹೌದಪ್ಪ ಹೌದು.
ಅವಾಗ ತಾಯಿ ಹೇಳ್ತಾಳ, ಕುಂಟು ಮಗನ ತಾಯಿ, ಯಪ್ಪ ರಾಯಣ್ಣ,
ಏನಂತ್ರಿ? ರಾಯಣ್ಣ,
ನಾ ಕುಂಟು ಮಗನಿಗೆ, ನನ್ನ ಕುಂಟು ಮಗನಿಗೆ ನಿನಗ ಹೊತ್ತುಕೊಂಡು ತಿರ್ಗಾಡಕ ಕೊಡ್ಲಕತ್ತಿಲ್ವ?
ಹಾ. ಹೌದು.
ಬ್ರಿಟಿಷರ ಮ್ಯಾಲ ನಿಂದು ಸೇಡದ,
ಸೇಡದ.
ಸಿಟ್ಟದ, ಮುಂದೆ ನಿನ್ನ ಸೈನ್ಯ ಬಲ ಆಗ್ತದ.
ಹಾ. ಹೌದು ಹೌದು.
ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ನೀವು ಯುದ್ಧಕ್ಕೆ ಹೋಗಿರ್ತಿ.
ಹೋಗಿರ್ತಿ.
ನೀನು ಬ್ರಿಟಿಷರ ಸಂಗಟ ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರ ಬಲ್ಯಕ್ಕ ಬಂದೂಕ್ ಅದಾವ, ಸಾಮಾನ್ಯಗಳದಾವ, ಮದ್ದುಗಳದಾವ, ಗುಂಡುಗಳದಾವ, ಸಾಮಾನ್ಯ ಅದಾವ.
ಹಾ. ಅದಾವ ಅದಾವ. ಹಾ.
ರಾಯಣ್ಣ, ನೀನು ಬ್ರಿಟಿಷರ ಸಂಗಟ ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರ ಬಲ್ಯಕ್ಕ ಬಂದೂಕ್ ಅದಾವ.
ಹೌದು. ಹಾ. ಅದಾವ.
ಆ ಗುಂಡು ನಿನ್ನ ಮ್ಯಾಗ ಹಾರಿಸಿದ್ರಂದ್ರ ಆ ಗುಂಡು ನಿನಗ ಬೀಳ್ಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ್ಬೇಕಂತ ಕೊಡ್ಲಕತ್ತೀನಂದ್ರು ತಾ ಕುಂಟ ಮಗ.
ಹೌದು.
ಬರ್ಲಿ.
ರಾಯಣ್ಣ, ನಿನ್ನ ಜಾತಿಗಟ್ಟೆ ಸೀಮಿತ ಅಲ್ಲ.
ಹಾ. ಅಲ್ಲ ಅಲ್ಲ.
ಈ ಸಂಸ್ಥಾನಕ್ಕ ಸೀಮಿತ ಆಗಿರ್ತಕ್ಕಂಥ ವ್ಯಕ್ತಿ ಅದೇ ನೀನು.
ಹೌದು.
ನೀನು ಮನಿ ಸಲುವಾಗಿ ಹೋರಾಟ ಮಾಡ್ಲಕತ್ತಿಲ್ಲ, ಜಾತಿ ಸಲುವಾಗಿ ಹೋರಾಟ ಮಾಡ್ಲಕತ್ತಿಲ್ಲ.
ಹೌದು.
ಈ ಸಂಸ್ಥಾನದೊಳಗೆ ಎಲ್ಲಾರು ಅದಾರಪ್ಪ, ಅವ್ರ ಸಲುವಾಗಿ ಹೋರಾಟ ಮಾಡ್ಲಕತ್ತಿದಿ.
ಹಾ.
ನಿನ್ನಂತ ಮಗ ಉಳಿಬೇಕು ಕರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ಅಂತೇಳಿ ಆ ಕುಂಟು ಮಗನ ತಾಯಿ ಹೇಳಿದ್ರತ್ತ.
ಹೌದಪ್ಪ, ಹೌದು.
ರಾಯಣ್ಣದ ಖುಷಿ ಆಯ್ತತ್ತ.
ಹೌದು.